ಇದೀಗ ಎಂದಿನಂತೆ ನಾವು ಕೂಡ ಧರ್ಮಸ್ಥಳದ ಆ ಉತ್ಖನನ ಕಾರ್ಯ ಏನು ನಡೀತಿದೆ ಆ ಸ್ಪಾಟ್ನತ್ತ ಇರುವಂಥದ್ದು. ಈ ಒಂದು ಸ್ಥಳಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ SITಯ ಟೀಮ್ನ ಜೊತೆ ಭೀಮಾ ಬರಲಿಕ್ಕಿದ್ದಾನೆ. ಆ ಬಳಿಕ ಇಲ್ಲಿ ಇವತ್ತು ನಿನ್ನೆ ಒಂದು 11 ಏನೊಂದು ಸ್ಪಾಟ್ ಇತ್ತು, ಅದನ್ನು ಉತ್ಖನನ ಕಾರ್ಯವನ್ನು ಅಂದರೆ ಶೋಧವನ್ನು ನಡೆಸಲಿಕ್ಕಂತ ಹೋದರು. ಆ ಸಮಯದಲ್ಲಿ 11ನೇ ಸ್ಪಾಟನ್ನು ಉತ್ಖನನ ಕಾರ್ಯ ಮಾಡಲಿಲ್ಲ, ಶೋಧ ಕಾರ್ಯವನ್ನು ಮಾಡಲಿಲ್ಲ, ಸ್ಕಿಪ್ ಮಾಡಿ ಆ ಒಂದು ಬಂಗ್ಲೆ ಗುಂಡ ಏನಿದೆ ಗುಡ್ಡೆ, ಆ ಒಂದು ಬಂಗ್ಲೆಯ ಗುಡ್ಡಕ್ಕೆ ಹೋಗಿ ಮೇಲಿನ ಪ್ರದೇಶದಲ್ಲಿ ಒಂದಷ್ಟು ಹುಡುಕಾಟವನ್ನು ನಡೆಸಿದ್ರು. ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ಕೂಡ ಪತ್ತೆಯಾದವು ಅನ್ನುವಂಥ ಬಗ್ಗೆ ಮಾಹಿತಿಯನ್ನು ನೀಡಿದ್ರು. ಅದರ ಒಂದು ಮುಂದುವರೆದ ಕಾರ್ಯವಾಗಿ ಈ ದಿನ ಮತ್ತೆ ಅದೇ 11ನೇ ಸ್ಪಾಟ್, 12ನೇ ಸ್ಪಾಟ್ ಹಾಗೆ 13ನೇ ಸ್ಪಾಟ್, ಈ ಮೊದಲ ಭಾಗದಲ್ಲಿ ಮೊದಲ ಹಂತದಲ್ಲಿ 3 ಸ್ಪಾಟ್ಗಳು ಉಳಿದಿರುವಂಥದ್ದು. ಈ ಒಂದು 3 ಸ್ಪಾಟ್ಗಳಲ್ಲಿ ಉತ್ಖನನ ಕಾರ್ಯ ಆರಂಭವಾಗಬೇಕಾಗಿದೆ. ಹಾಗಾಗಿ ಇವತ್ತಿನ ಏನೊಂದು ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸ್ಥಳಕ್ಕೆ ಭೀಮ ಬರಲಿದ್ದಾನೆ. ಭೀಮ ಬಂದು ಆತ ಎಲ್ಲಿ ತೋರಿಸ್ತಾ ಆ ಒಂದು ದಾರಿಗಳಲ್ಲಿ ಅಂದ್ರೆ ಆ ಒಂದು ಸ್ಪಾಟ್ಗಳಲ್ಲಿ ಇವತ್ತು ಅಧಿಕಾರಿಗಳ ತಂಡ ಏನಿದೆ, SITಯ ಅಧಿಕಾರಿಗಳ ತಂಡ ಏನಿದೆ, ಇವತ್ತಿನ ಏನೊಂದು ಉತ್ಖನನ ಕಾರ್ಯವನ್ನ ಮಾಡ್ಲಿಕ್ಕಿದ್ದಾರೆ. ಹಾಗಾಗಿ ನಿನ್ನೆ ಕೂಡ ಅಲ್ಲಿ ಸಿಕ್ಕಿರುವಂತ ಒಂದು ಅಸ್ಥಿ ಪಂಜರಗಳ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತದೆ. ಯಾಕಂತ ಹೇಳಿದ್ರೆ ಆ ಒಂದು ಅಸ್ಥಿ ಪಂಜರಗಳು ನಿನ್ನೆ ಸಿಕ್ಕಿರುವಂತ ಅಸ್ಥಿ ಪಂಜರಗಳೇನಿದೆ ಅವು ಏನೊಂದು ಉತ್ಖನನ ಕಾರ್ಯ ಮಾಡುವ ವೇಳೆಯಲ್ಲಿ ಸಿಕ್ಕಿದ್ದಲ್ಲ, ಬದಲಾಗಿ ಹಾಗೆ ಏನೊಂದು ಹೊರಗಡೆ ಬಿದ್ದಿರುವಂಥದ್ದು, ಕಾಡಿನಲ್ಲಿ ಇದ್ದಂಥ ಅಸ್ಥಿ ಪಂಜರಗಳು ಅನ್ನುವಂಥ ವಿಚಾರವನ್ನ ಒಂದಷ್ಟು ಮಂದಿ ಹೇಳ್ತಿರುವಂಥದ್ದು. ಇದರ ಬಗ್ಗೆ ಇನ್ನೂ ಕೂಡ SITಯ ಮೂಲಗಳಿಂದ ಸರಿಯಾದಂಥ ಕ್ಲಾರಿಟಿ ಸಿಗ್ತಾ ಇಲ್ಲ. ಹಾಗಾಗಿ ಅದು ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಸಿಕ್ಕಿದ್ದ, ಅಂದರೆ ಭೂಮಿಯನ್ನ ಅಗೆಯುವಂಥ ಸಂದರ್ಭದಲ್ಲಿ ಸಿಕ್ಕಿದ್ದ, ಅಥವಾ ಹಾಗೆ ಒಂದಷ್ಟು ಮಂದಿ ಹೇಳುವಾಗ ಇಲ್ಲ ಆ ಥರದ ಏನೊಂದು ಹೆಣಗ ಬಿದ್ದಿರುವಂಥ ವಿಚಾರವನ್ನು ನಮ್ಮ ಗಮನಕ್ಕೆ ಮೊದಲೇ ಇತ್ತು ಅನ್ನುವಂಥ ಮಾಹಿತಿಯನ್ನು ಕೂಡ ಹೇಳ್ತಿರುವಂಥದ್ದು. ಅಂದರೆ ಅದು ಸುಮಾರು 1.5 ವರ್ಷದ ಹಿಂದೆ ನಡೆದಿರುವಂಥ ಘಟನೆಯಾಗಿದೆ. ಆ ಒಂದು ಘಟನೆಯಲ್ಲಿ ಕಂಪ್ಲೀಟ್ ಮನುಷ್ಯನ ಕಳೆಬರ ಸಿಕ್ಕಿರುವಂಥದ್ದು. ಹಾಗಾಗಿ ಇದು ಈ ವಿಚಾರ ನಮಗೆ ಇತ್ತು ಅನ್ನುವಂಥ ಮಾಹಿತಿಯನ್ನು ಒಂದಷ್ಟು ಮಂದಿ ಹೇಳ್ತಾ ಇದ್ದಾರೆ. ಆದರೆ ಅವ್ರು ಯಾರು ಕೂಡ ಕ್ಯಾಮ್ರಾದ ಮುಂದೆ ಬಂದು ಹೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ವಿಚಾರ ಬರುತ್ತೆ, ಹಾಗಾದ್ರೆ ಆ ರೀತಿಯಾಗಿ ಏನೊಂದು ಹೊರಗಡೆನೆ ಏನೊಂದು ಅಸ್ಥಿ ಪಂಜರ ಸಿಕ್ಕಿದೆ ಅಥವಾ ಆ ಒಂದು ಸಾವನ್ನಪ್ಪಿರುವ ವಿಚಾರ ಗೊತ್ತಿದೆ ಅಂತ ಹೇಳಿದ್ರೆ ಅದನ್ನು ಆ ಒಂದು ವಿಚಾರವನ್ನ ಯಾಕೆ ಪೊಲೀಸರಿಗೆ ಹೇಳಿಲ್ಲ ಅನ್ನುವಂಥದ್ದು ಕೂಡ. ಯಾಕಂತ ಹೇಳಿದ್ರೆ ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಎಲ್ಲರಲ್ಲೂ ಕೂಡ ಕೇಳ್ತಿದೆ. ಈ ಅಲ್ಲೇ ಈ ರೀತಿಯಾಗಿ ಡೆತ್ ಆಗಿರುವಂಥ ವಿಚಾರ ಅಥವಾ ಆ ರೀತಿಯಾಗಿ ಕಳೆಬರ ಏನಿದೆ ಆ ಕಳೆಬರ ಇರುವಂಥ ವಿಚಾರ ನಮಗೆ ಗೊತ್ತಿದೆ ಅನ್ನುವಂಥ ಮಾಹಿತಿಯನ್ನು ಒಂದಷ್ಟು ಮಂದಿ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಅಂತ ಅಂದಾದ್ರೆ, ಹಾಗಾದ್ರೆ ಇದು ಓಕೆ, ಜನರನ್ನ ಬಿಡ್ಲಿ, ಅಟ್ಲೀಸ್ಟ್ ಇಲ್ಲಿಯ ಪೊಲೀಸ್ನವರು ಕೂಡ ಈ ಬಗ್ಗೆ ಯಾಕೆ ಕ್ರಮವನ್ನ ವಹಿಸ್ಲಿಲ್ಲ, ಇದರ ಬಗ್ಗೆ ಯಾಕೆ ತನಿಖೆಯನ್ನ ಕೈಗೊಳ್ಳಿಲ್ಲ, ಅಲ್ಲಿ ಸತ್ತಿರುವಂಥ ವ್ಯಕ್ತಿಯ ಇನ್ಫಾರ್ಮೇಶನ್ನ ಕಲೆ ಹಾಕುವಲ್ಲಿ ಯಾಕೆ ಯಾರು ಕೂಡ ಮುಂದೆ ಆಗ್ಲಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿಯ ಪೊಲೀಸರ ಬಗ್ಗೆ ಒಂದಷ್ಟು ಅನುಮಾನವನ್ನ ಹುಟ್ಟು ಹಾಕುವಂತೆ ಮಾಡುತ್ತೆ ಸಹಜವಾಗಿ. ಯಾಕೆಂತ ಹೇಳಿದ್ರೆ ಆ ರೀತಿಯಾಗಿ ಒಂದು ಓಕೆ ಮೇಲೆ ಭೂಮಿ ಅಂದ್ರೆ ನೆಲ ಕಾಡಿನಲ್ಲೇ ಹೂತಿಟ್ಟಿಲ್ಲ, ಬದಲಾಗಿ ಮೇಲುಗಡೆನೆ ಆ ರೀತಿಯಾದಂಥ ಒಂದು ಶವ ಸಿಕ್ಕಿದೆ ಅಂತ ಹೇಳಿದ್ರೆ, ಹಾಗಾದ್ರೆ ಯಾವ ಒಂದು ವಿಚಾರ ಇಲ್ಲಿರುವಂಥ ಒಂದಷ್ಟು ಮಂದಿಗೆ ಗೊತ್ತು, ಸ್ಥಳೀಯರಿಗೆ ಗೊತ್ತಿದೆ ಅನ್ನುವಂಥ ವಿಚಾರ ಕೂಡ ಈಗ ಸಿಗ್ತಾ ಇರುವಂಥದ್ದು. ಹಾಗಾದ್ರೆ ಪೊಲೀಸರು ಏನ್ ಮಾಡ್ತಾ ಇದ್ರು? ಜನರನ್ನ ಬಿಡಿ, ಜನರು ಇದಕ್ಕೆ ಆನ್ಸರಬಲ್ ಅಲ್ಲ. ಇಲ್ಲಿಯ ಒಂದಷ್ಟು ಜನ ಏನು ನಾವೊಂದು ಈ ಒಂದು ಅಲ್ಲಿ ಅಸ್ಥಿಪಂಜರ ಸಿಕ್ತು, ಈ ಒಂದು ವಿಚಾರ ನಮಗೆ ಗೊತ್ತಿದೆ ಅಂತ ಏನು ಒಂದಷ್ಟು ಮಂದಿ ಹೇಳ್ತಿದ್ದಾರೆ, ಅವ್ರು ಯಾರು ಕೂಡ ಆನ್ಸರಬಲ್ ಅಲ್ಲ. ಆದ್ರೆ ಉತ್ತರ ಕೊಡಬೇಕಾಗಿರುವಂಥವ್ರು ಪೊಲೀಸ್ನವರು. ಈ ಪೊಲೀಸ್ನವರಿಗೆ ಹಂಗಾದ್ರೆ ಈ ಸುದ್ದಿ ಗೊತ್ತಾಗ್ಲೇ ಇಲ್ವಾ, ಅಥವಾ ಗೊತ್ತಿದ್ದು ಕೂಡ ಸುಮ್ಮನಾದ್ರ? ಇದೇ ರೀತಿಯಾಗಿ ಬೇರೆ ಬೇರೆ ಕಡೆಯಲ್ಲೂ ಕೂಡ ಇದೇ ರೀತಿಯಾದಂಥ ಒಂದಷ್ಟು ಅಸ್ಥಿಪಂಜರಗಳು ಸಿಗ್ಬಹುದಾ? ಈ ರೀತಿಯಾಗಿ ಒಂದು ದೊಡ್ಡ ಮಟ್ಟದ ಚರ್ಚೆಗೆ ಈ ಒಂದು ಏನೊಂದು ನಿನ್ನೆ ಸಿಕ್ಕಿರುವಂಥ ಸಾಕ್ಷ್ಯ ಏನೊಂದು ಕಾರಣವಾಗ್ತಾ ಇದೆ. ಪ್ರಶ್ನೆಯನ್ನ.